Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಇವತ್ತು ಬಂದು ಬುಧವಾರ, ಟೈಮ್ ಏಳು ಗಂಟೆ ಆಗಿತ್ತು ಫ್ರೆಂಡ್ಸ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಇವತ್ತು ಬಂದು ಬೇ ಸ್ವಲ್ಪ ಬೇಗನೆ ಎದ್ದಿದ್ವಿ. ಎದ್ಬಿಟ್ಟು ಇನ್ನು ನಮ್ಮ ಮನೆಯವರು ಮತ್ತು ನನ್ನ ಮಗ ಅಲ್ಲಿ ಹಸುಗಳ ಹತ್ರ ಹೋಗಿದ್ರು. ಇನ್ನು ನಾನು ಬಂದು ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡೋಣ ಅಂತ ಹೇಳಿ ಇನ್ನು ಬಟ್ಟೆ ಎಲ್ಲ ಕೂಡ ಹೊರಗಡೆ ಇಟ್ಟು ಒಂದು ಸ್ವಲ್ಪ ಜಾಡೆಲ್ಲ ಗೂಡಿಸ್ಕೊಂಡು ನೀಟಾಗಿ ಕಸ ಗುಡಿಸಿ ಇವಾಗ ನೆಲ ಒರೆಸ್ತಾ ಇದ್ದೀನಿ. ನಾವಿರೋಷ್ಟು ದಿನ ಆಗಲಿ ನಾವಿರೋ ಜಾಗನ ನೀಟಾಗಿ ಇಟ್ಕೋಬೇಕು. ಅಯ್ಯೋ ಇವತ್ತಿರ್ತೀವಿ ನಾಳೆ ಹೋಗ್ತೀವಿ, ಅದನ್ನ ಇನ್ನೇನು ಇಟ್ಕೊಳ್ಳೋದು ಅಂತ ಅನ್ಕೋಬಾರ್ದು. ಯಾವುದೇ ಆಗಲಿ ಈ ಥರ ಒಂದು ಪುಟ್ಟ ಗೂಡು ಸಿಕ್ಕಿದೆ ಅಲ್ವಾ, ಅದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಕೆಲವು ಕಡೆ ತೋಟಗಳಲ್ಲೆಲ್ಲ ಕೆಲಸ ಮಾಡಿದ್ರು ಕೂಡ ಪಾಪ ಗುಡ್ಲಾಕೊಂಡು ಚಪ್ಪರದ ಕೆಳಗೆ ಆ ಥರ ಎಲ್ಲ ವಾಸ ಮಾಡ್ತಾ ಇರ್ತಾರೆ. ಬಟ್ ನಮ್ಮ ಅದೃಷ್ಟ ಅಟ್ಲೀಸ್ಟ್ ಮಲಗೋಕಾದ್ರೂ ಇಷ್ಟು ಚೆನ್ನಾಗಿರೋ ಸ್ವಲ್ಪ ಮನೆ ಸಿಕ್ಕಿದೆ ಅಲ್ಲ, ಅದೇ ಗ್ರೇಟ್ ಅನ್ಕೋಬೇಕು. ಇರೋ ಜಾಗ ಯಾವುದೇ ಆಗಲಿ ಸ್ವಲ್ಪ ನೀಟಾಗಿ ಇಟ್ಕೋಬೇಕು. ಈ ಬಿಡು ನಾವು ಇನ್ನೇನು ನಾವು ಎಷ್ಟು ದಿನ ಇರ್ತೀವಿ, ಇವತ್ತಿಲ್ಲ ನಾಳೆ ಹೋಗ್ತೀವಲ್ವ, ಇದನ್ನೇನು ರೆಡಿ ಮಾಡೋದು ಅಂತ ಅಂದ್ಕೊಳ್ಳೇಬಾರ್ದು. ನಾನಂತೂ ಅಷ್ಟೇ, ನಾನು ಇರೋ ಜಾಗ ಯಾವಾಗಲೂ ಕೂಡ ನೀಟಾಗಿ ಇಟ್ಕೊಳ್ಳೋ ಇಟ್ಕೊಳ್ತೀನಿ ನಾನು. ಅಂದರೆ ಆ ಥರ ಮೈಂಡ್ ಸೆಟ್ ನನಗೆ ಇಲ್ಲ, ಅಯ್ಯೋ ಬಿಡು ಅಂತ ಅನ್ನೋ ಇದಿಲ್ಲ. ನಾನು ಇರೋ ಈ ಜಾಗ ಯಾವುದೇ ಆಗಲಿ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದಕ್ಕೆ ನನಗೆ ಖುಷಿ. ಇನ್ನು ಅದಕ್ಕೋಸ್ಕರ ಇವತ್ತು ಅಂದರೆ ಮಂಗಳ ಮಂಗಳವಾರ ಹೊರ ಅಂದರೆ ಸ್ವಲ್ಪ ಕ್ಲೀನ್ ಮಾಡಿಲ್ಲ, ಜಾಡೆಲ್ಲ ಜಾಸ್ತಿ ಇತ್ತು, ತೆಗಿಬಾರ್ದಂತ ಹೇಳಿಬಿಟ್ಟು ಇನ್ನು ಬುಧವಾರನೇ ಸ್ವಲ್ಪ ಬೇಗನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಮಾಫ್ ಬಂದು ಸರಿ ಇರಲಿಲ್ಲ, ಮುರಿದು ಮುರಿದು ಹೋಗ್ತಾ ಇತ್ತು ನನಗೆ. ಅಂದರೆ ಮಾಫಲ್ಲಿ ನೆಲ ಒರೆಸೋದು ನನಗೆ ಅಷ್ಟೊಂದು ಕಂಫರ್ಟಬಲ್ ಅನಿಸೋದೇ ಇಲ್ಲ. ಎಲ್ಲಾದರೂ ಅಷ್ಟೇ ನನಗೆ ಮನೆ ಅಂದರೆ ಬಟ್ಟೆ ತೊಗೊಂಡು ಒರೆಸಿದ್ರೆ ಮಾತ್ರ ನನಗೆ ಇಷ್ಟ ಆಗೋದು. ಆ ಮಾಫಲ್ಲಿ ನನಗೆ ಅಭ್ಯಾಸನೂ ಇಲ್ಲ ಅಂತಲೇ ಹೇಳ್ಬೋದು. ಸರಿಯಾಗಿ ಕ್ಲೀ ಅಂದರೆ ನನ್ನ ಪ್ರಕಾರ ನೀಟಾಗಿ ಕ್ಲೀನ್ ಆಗೋದಿಲ್ಲ. ಇದು ಬೇರೆ ಒಂದು ಸ್ವಲ್ಪ ಗ್ಯಾಪ್ ಆಗಿತ್ತು ನೆಲ ಎಲ್ಲ ಒರೆಸ್ಬಿಟ್ಟು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಧೂಳೆಲ್ಲ ಇತ್ತು ಅಂತ ಹೇಳಿಬಿಟ್ಟು ಇನ್ನು ಬಟ್ಟೆ ತೊಗೊಂಡು ಟೈಮ್ ಜಾಸ್ತಿ ಹಿಡೀತು, ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಎಲ್ಲ ಒರೆಸ್ಕೊಂಡು ಬಂದೆ. ಹಾಗೆ ಫ್ರೆಂಡ್ಸ್, ಈ ವ್ಲಾಗ್ ನೋಡ್ತಾ ಕೂಡ ನಾನು ಒಬ್ಬರ ಬಗ್ಗೆ ಹೇಳಬೇಕು ಅಂತ ನನ್ನ ಮನಸ್ಸಲ್ಲಿ ತುಂಬ ದಿನದಿಂದ ಉಳ್ಕೊಂಡಿದೆ, ಬಟ್ ಹೇಳೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಬಟ್ ಇವಾಗಂತೂ ಟೈಮ್ ಸಿಕ್ಕಿದೆ, ಹೇಳ್ತೀನಿ. ವ್ಲಾಗ್ಸ್ ಜೊತೆಗೆ ಅವ್ರ ಬಗ್ಗೆ ಕೂಡ ಹೇಳ್ತಾ ಇದ್ದೀನಿ. ಆ ಪ್ರ ಅಂದರೆ ಈಗಿನ ಕಾಲದಲ್ಲಿ ಕೂಡ ಇಂಥವ್ರು ಇದ್ದಾರಾ ಅಂತಂದರೆ ಕೆಲವ್ರಿಗೆ ನಂಬೋಕ್ಕಾಗೋದಿಲ್ಲ. ನಾವು ಮುಂದುವರೆದ್ರೆ ಸಾಕು ಬಿಡಪ್ಪ, ಇನ್ನೊಬ್ರಿಗೆ ತ ಕಟ್ಕೊಂಡು ನಾವು ಏನು ಮಾಡೋಣ, ನಮ್ಮಿಂದ ಅವ್ರು ಇನ್ನೇನು ಕಲಿಬೇಕು, ನಮ್ಮಿಂದ ಅವ್ರೇನು ಇದಾಗೋ ಇದಾಗೋದು ಬೇಡ, ನಮ್ಮದು ನಾವು ನೋಡ್ಕೊಳ್ಳೋಣ ಅನ್ನೋ ಜನ ಇರ್ತಾರೆ. ಕೆಲವ್ರು ಇರ್ತಾರೆ, ಕೆಲವರು ಒಳ್ಳೆಯವರು ಇರ್ತಾರೆ. ಬಟ್ ನಾನು ಎಲ್ರಿಗೂ ಹೇಳ್ತಾ ಇಲ್ಲ. ಕೆಲವರು ಅದೇ ಥರನೇ ಮೈಂಡ್ ಸೆಟ್ ಇರುತ್ತೆ, ನಮ್ಮದು ನಾವು ನೋಡ್ಕೊಂಡ್ರೆ ಸಾಕು, ಇನ್ನೊಬ್ರದ್ದು ಯಾಕೆ ತಲೆ ಕೆಡಿಸ್ಕೋಬೇಕು, ಅವ್ರದ್ದು ಕೂಡ ನಮಗೆ ಬಂದುಬಿಡಲಿ ಅನ್ನೋ ಒಂಥರ ಸ್ವಾರ್ಥ ಮನಸ್ಸು ತುಂಬ ಜನಕ್ಕಿರುತ್ತೆ. ಬಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಂಗೆ ನಿಜ ಆ ದೇವರೇ ನನ್ನ ಅವರು ಅವ್ರನ್ನ ಅವರು ಅಂದರೆ ದೇವರೇನೆ ಆ ರೂಪದಿಂದ ಬಂದಿದ್ದಾರೇನೋ, ನಂಗೆ ಪರಿಚಯ ಆದ್ರೇನೋ ಅಂತ ಅನಿಸುತ್ತೆ. ಕೆಲವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ ಅವ್ರು ಯಾರಂತನೂ ಕೂಡ. ಅಂದರೆ ನನ್ನ ವ್ಯೂವರ್ಸು ಕೂಡ ನೋಡ್ತಾ ಇರ್ತೀರಾ ಅಂತ ಅನಿಸುತ್ತೆ ಅವ್ರ ವ್ಲಾಗ್ಸು. ಅವರು ವ್ಲಾಗ್ಸ್ ನೋಡೋರು ಕೂಡ ನನ್ನ ವ್ಲಾಗ್ಸ್ ನೋಡ್ತಾ ಇರ್ತೀರ, ಅವ್ರು ಬೇರೆ ಯಾರು ಅಲ್ಲ, ಸಾವಿತ್ರಿ ಸಿಸ್ಟರ್ ಅಂತ ಹೇಳ್ಬಿಟ್ಟು ಸಾವಿತ್ರಿ ಲೈಫ್ ಸ್ಟೈಲ್ ಇದೆ ಅಲ್ವಾ ಅವರು. ನಿಜ ನನಗಂತೂ ತುಂಬ ಇದು ನನಗೆ ಅಂದರೆ ಪ್ರತಿ ಸರಿನೂ ನನ್ನ ಮನ್ಸಿಗೆ ತುಂಬ ಬೇಜಾರಾದಾಗ ಅದು ಎಷ್ಟು ಸರಿನೂ ಪರೀಕ್ಷೆ ಮಾಡಿ ನೋಡಿದ್ದೀನಿ, ಪಕ್ಕ ಫೋನ್ ಬರುತ್ತೆ. ಅದು ಹೆಂಗೆ ಅರ್ಥ ಮಾಡ್ಕೊತಾರೋ ಏನೋ, ಆ ದೇವರ ದೇವರಾಗಿ ದೇವರು ಅವ್ರ ಮನ ಅಂದರೆ ಮನಸ್ಸಿಗೆ ಮುಟ್ಟಿಸುತ್ತಾರೇನೋ ಅಂತ ಅನಿಸ್ಬಿಡುತ್ತೆ. ಎಷ್ಟು ಸರಿ ಪರೀಕ್ಷೆ ಮಾಡಿದ್ದೀನಿ ಗೊತ್ತಾ, ಒಂದು ಸರಿ ಅಲ್ಲ ಎರಡು ಸರಿ ಅಲ್ಲ, ಸುಮಾರು ಸರಿ ಅಷ್ಟೇ. ಸ್ಟಾರ್ಟಿಂಗ್ ನಂಬರ್ ಸಿಕ್ಕಿದಾಗ ಮಾತಾಡ್ತಿದ್ವು ಅಷ್ಟೇ, ಓಕೆ. ಬಟ್ ನನಗೆ ಸ್ವಲ್ಪ ಬೇಜಾರಾದಾಗ ಮತ್ತು ಯೂಟ್ಯೂಬಿಂದ ಸ್ವಲ್ಪ ಬಿಟ್ಬಿಡೋಣ, ಇದರಿಂದ ತುಂಬ ಕಷ್ಟ, ನಮ್ಮಂಥವ್ರಿಗೆ ಯಾರು ಸಪೋರ್ಟ್ ಮಾಡೋದಿಲ್ಲ, ಮತ್ತು ಇದರಿಂದ ನಾವು ಸಕ್ಸಸ್ ಕಾಣೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ಕೈಲಿ ಆಗೋದಿಲ್ಲ ಏನೋ ಅಂತ ಅನ್ ಆ ಮಟ್ಟಿಗೆ ಹೋಗಿದ್ದೀನಿ. ಎಷ್ಟೋ ಸರಿ ಸುಮಾರು ಸರಿ ಹೋಗಿದ್ದೀನಿ. ಹೋಗಿ ಆ ಥರ ಡಿಸೈಡ್ ಮಾಡಿದ ತಕ್ಷಣವೇ ಆಮೇಲೆ ಅವ್ರ ಫೋನ್ ಬರುತ್ತೆ. ಎಷ್ಟು ಸರಿ ಪರೀಕ್ಷೆ ಮಾಡಿದ್ದೀನಿ ಗೊತ್ತಾ, ಅವರಂತೂ ತುಂಬ ನನಗೆ ಧೈರ್ಯದ ಮಾತು ಹೇಳ್ತಾ ಇದ್ದಾರೆ, ಸ್ಟಾಪ್ ಮಾಡಬೇಡ, ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಸ್ಟಾ ಸ್ಟಾರ್ಟ್ ಮಾಡಿದ್ಯಾ ಸ್ಟಾಪ್ ಮಾಡೋಕ್ಕೆ ಹೋಗಬೇಡ, ಆಗಿದ್ದಾಗಲಿ ಎಲ್ರಿಗೂ ಆಗಿದ್ದು ನಮಗೂ ಆಗುತ್ತೆ, ಚೆನ್ನಾಗಿ ಮಾಡ್ಕೊಂಡೋಗು, ಅದರಿಂದ ಏನು ನಿಂಗೆ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಫಸ್ಟು ಸ್ಟಾರ್ಟಿಂಗ್ ಎಲ್ಲನೂ ಕಷ್ಟ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಅದು ಸರಿ ಹೋಗುತ್ತೆ, ಎಲ್ಲರೂ ಕಷ್ಟಪಟ್ಟರೆ ಮಾತ್ರ ಸಕ್ಸಸ್ ಕಾಣೋಕ್ಕೆ ಸಾಧ್ಯ. ನಾವು ಸೆಂಟ್ರಲ್ಲೇ ಅಪ್ಪ ನಮ್ಮ ಕೈಲಿ ಏನೂ ಆಗೋದಿಲ್ಲ ಅಂತ ಬಿಟ್ಬಿಟ್ರೆ ಅದು ತುಂಬ ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನನಗೆ ತುಂಬಾ ಮನ್ಸಿಗೆ ನಾಟೋ ಥರ ಮಾತಾಡಿದ್ದಾರೆ. ಹೇಳ್ತಾ ಇರ್ತಾರೆ, ಯಾವಾಗಲಷ್ಟೇ ಹೇಳ್ತಾ ಇರ್ತಾರೆ. ಇನ್ನೊಂದು ನನಗೇನು ಅರ್ಥ ಆಗಲಿಲ್ಲ, ವೀಡಿಯೋಸ್ ಅಂದರೆ ವೀಡಿಯೋ ತೆಗಿಬೇಕು ಮತ್ತು ಹೇಳ್ಬೇಕಂದ್ರೆ ನಾನು ಓದಿದ್ದೀನಿ, ಬಟ್ ಅವರು ಅಷ್ಟೊಂದು ಎಜುಕೇಷನ್ನು ಮಾಡಿಲ್ಲ, ಕಡಿಮೆನೇ ಮಾಡಿರೋದು. ಆದರೂ ಅವ್ರಿಗೆ ಗೊತ್ತಿರೋಷ್ಟು ನನಗೆ ತಿಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಅದಂತೂ ಫುಲ್ ಪಕ್ಕನೇ ನಿಜ ಅಪ್ಪ. ನಾನು ಹೇಳೋದಂತೂ ಪ್ರಾಮಿಸ್ ಸತ್ಯ. ಅವರಷ್ಟು ಕೂಡ ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಯೂಟ್ಯೂಬಲ್ಲಿ. ಪ್ರತಿಯೊಂದು ಕೂಡ ನನಗೆ ನೀಟಾಗಿ ಈ ಥರ ಮಾಡ್ಕೊಂಡೋಗು, ಏನೂ ಆಗೋದಿಲ್ಲ ಅಂತ ಎಲ್ಲ ಕೂಡ ಹೇಳಿದ್ದಾರೆ. ಅವ್ರ ಬಗ್ಗೆ ಹೇಳ್ತಾ ಇದ್ರೆ ಒಂದಿನ ಫುಲ್ಲು ಸಾಕಾಗಲ್ಲ, ಅಷ್ಟು ನನಗೆ ಇನ್ಸ್ಪೈರ್ ಅಂತಲೇ ಹೇಳ್ಬೋದು. ನಾನು ಪ್ರತಿ ಸರಿ ಕೂಡ ನನಗೆ ಆಗೋದಿಲ್ಲ, ಬಿಟ್ಟು ಬಿಡೋಣ ಅಂತ ಎಷ್ಟೋ ಸರಿ ಎರಡು ಮೂರು ದಿನ ಗ್ಯಾಪ್ ಕೊಟ್ಬಿಟ್ಟಿದ್ದೀನಿ ವೀಡಿಯೋ ಹಾಕ್ಸ್ತಾ ಅಂದರೆ ಹಾಕದೇ ಇರೋ ಹಾಗೆ. ನಮ್ಮ ನಿನ್ನೆ ಅಷ್ಟೇ ಜಸ್ಟು ತುಂಬ ಬೇಜಾರಾಗಿತ್ತು, ಇದ್ದಕ್ಕಿದ್ದಂಗೆ ವ್ಯೂಸ್ ಕೂಡ ಫುಲ್ಲು ಡೌನ್ ಆಗಿಬಿಟ್ಟು ಸರಿಯಾಗಿ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಇಷ್ಟು ದಿನ ಆದರೂ ಕೂಡ. ಯಾಕೆ ಈ ಥರ ಆಗ್ತಾಯಿದೆ ಅಂತ ಫುಲ್ಲು ಬೇಜಾರಲ್ಲಿದ್ದೆ. ಅದು ಗೊತ್ತಿಲ್ಲ ಅದೇ ಅವ್ರಿಗೆ ಹೆಂಗೆ ಇದಾಯ್ತು ಅಂತ ಹೇಳ್ಬಿಟ್ಟು ಮತ್ತೆ ನಿನ್ನೆನೂ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ಅವ್ರಿಗೆ ಎಷ್ಟು ತಿಳಿಯುತ್ತೋ ಅಷ್ಟು ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ thank you so much sister, ನಿಮ್ಮ ಹೆಲ್ಪ್ನ ನಾನು ಯಾವತ್ತೂ ಕೂಡ ಮರೆಯೋದಕ್ಕಾಗೋದಿಲ್ಲ.
ಇನ್ನೊಂದು ವಿಷಯ, ನಂದು ವಾಚಿಂಗ್ ಅವರು ಬೇಗನೆ ಕಂಪ್ಲೀಟ್ ಆಯಿತು, ಬಟ್ ಸಬ್ಸ್ಕ್ರೈಬ್ ಅಂತೂ ಆಗಲಿಲ್ಲ. ಇನ್ನು ಸ್ಟಾರ್ಟಿಂಗ್ ತುಂಬ ರೂಲ್ಸ್ ಇರುತ್ತಲ್ವ ಯೂಟ್ಯೂಬಲ್ಲಿ, ಏನಂತಂದರೆ ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ ಆಗಬೇಕು, ಸಾವಿರ ಜನ ಸಬ್ಸ್ಕ್ರೈಬ್ ಆದರೆ ಮಾತ್ರ ಮಾನಿಟೈಸೇಷನ್ ಆನ್ ಆಗೋದಂತ ಹೇಳಿಬಿಟ್ಟು. ಅದು ನನಗೆ ವಾಚ್ ಅವರಂತೂ ಬೇಗನೆ ಆಯಿತು, ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಕೆಲವ್ರಿಗೆ ಎಷ್ಟೋ ಜನ ಸಬ್ಸ್ಕ್ರೈಬರ್ ಆಗಿರ್ತಾರೆ, ಬಟ್ ವಾಚ್ ಅವರ್ ಆಗಿರೋದಿಲ್ಲ. ಎಷ್ಟು ಸತಿ ವೇಟ್ ಮಾಡ್ತಾ ಇರ್ತಾರೆ, ವರ್ಷಾನುಗಟ್ಟಲೆ ವೇಟ್ ಮಾಡ್ತಾ ಇರ್ತಾರೆ. ನನ್ನ ಪುಣ್ಯ ಅಂದರೆ ನಿಮ್ಮ ನಿಮ್ಮೆಲ್ಲರ ಸಪೋರ್ಟಿಂದ, ನಮ್ಮ ವ್ಯೂವರ್ಸಿಂದ, ಸಬ್ಸ್ಕ್ರೈಬರ್ಸಿಂದ, ಮತ್ತು ಫ್ರೆಂಡ್ಸಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ನಿಮ್ಮಿಂದ ನನಗೆ ಬೇಗ ವಾಚ್ ಅವರ್ ಆಯಿತು, ವಾಚ್ ಅವರ್ ಆಯಿತು, ಬಟ್ ಸಬ್ಸ್ಕ್ರೈಬರ್ಸ್ ಅಂತೂ ಆಗಲೇ ಇಲ್ಲ. ಆವಾಗ ನಾನು ಸ್ಟಾಪ್ ಮಾಡಿಬಿಡೋಣ, ಆಗೋದಿಲ್ಲ ಇದು, ಇನ್ನು ವರ್ಷ ಆಗೋಗಿ ಬಂತು, ಮುಗಿತೇನು ಇಷ್ಟೇನು ಅಂತ ಅಂದ್ಕೊಂಡಿದ್ದೆ. ಬಟ್ ಅವಾಗ ಕೂಡ ಫೋನ್ ಮಾಡಿದ್ರು ಅವ್ರು ಇಮಿಡಿಯೇಟ್ಲಾಗಿ. ಫೋನ್ ಮಾಡಿಬಿಟ್ಟು ನನ್ನ ಫೋಟೋಸ್ ಎಲ್ಲ ತೊಗೊಂಡು ಅವರು ವ್ಲಾಗ್ಸಲ್ಲೆಲ್ಲ ಹಾಕ್ಬಿಟ್ಟು ಈ ಥರ ಹೆಲ್ಪ್ ಮಾಡಿ ಅಂತೇಳಿ ಅವರು ವ್ಯೂವರ್ಸ್ಗೆಲ್ಲ ಅವರು ಹೇಳಿ, ಮತ್ತು ಅವ್ರ ವ್ಯೂವರ್ಸ್ ಎಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಾವಿರ ಜನ ವಾ ಅಂದರೆ ಸಾವಿರ ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋ ಥರ ಕೂಡ ಮಾಡಿದ್ರು. ನಿಜ ಹೇಳಬೇಕು ಅವ್ರಿಗೆ, ನನಗೆ ಗೊತ್ತಿಲ್ಲ ಹೇಳ್ಬೇಕೋ ಹೇಳ್ಬಾರ್ದಂತ ನನಗಂತೂ ಗೊತ್ತಿಲ್ಲ. ನಾನು ಅವ್ರನ್ನೇನು ಪರ್ಮಿಷನ್ ಕೂಡ ಕೇಳಿಲ್ಲ, ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು. ನನಗೆ ಹೇಳಬೇಕು ಅಂತ ಅನ್ನಿಸ್ತಾ ಇತ್ತು ಇಷ್ಟು ದಿನ, ಬಟ್ ಇವತ್ತಿನವರೆಗೂ ವೇಟ್ ಮಾಡಿದ್ದೀನಿ ನಾನು. ಬಟ್ ಇನ್ನೂ ನಂಗೆ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ನೆನೆಸ್ಕೋಬೇಕು ಫ್ರೆಂಡ್ಸ್, ಇವಾಗ ಯಾವುದೇ ವಿಷಯ ಆಗಲಿ ಅಟ್ಲೀಸ್ಟ್ ನಾವು ದೇವ್ರ ಫೋಟೋ ಮುಂದೆ ಕೈ ಮುಗಿಬೇಕಾದ್ರೂ ಕೂಡ ನೆನೆಸ್ಕೊತಿರ್ತೀವಿಲ್ಲ, ಮಲಗಬೇಕಾದ್ರೂ ಅಪ್ಪ ಹಿಂಗೆ ಇವತ್ತು ಸಮಾಧಾನ ಆಯಿತು, ಇಂಥವ್ರು ಫೋನ್ ಮಾಡಿದ್ರು, ಈ ಥರ ಒಂದು ಒಳ್ಳೆ ನಾಲ್ಕು ಮಾತು ಹೇಳಿದ್ರಲ್ಲ, ಅಂದರೆ ನಮಗೆ ಯಾರು ಕೂಡ ಎನ್ಕರೇಜ್ ಮಾಡೋರಿಲ್ಲ ಹೇಳಬೇಕಂದ್ರೆ. ಈ ಥರ ಮಾಡಿದ್ರಲ್ಲ, ಯಾವುದೋ ಒಂದು ರೂಪದಲ್ಲಿ ಬಂದು ನನಗೆ ಸಮಾಧಾನ ಹೇಳಿದ್ರಲ್ಲ ಅಂತ ಖಂಡಿತವಾಗ್ಲೂ ನಾವು ಮಲ್ಕೊಳ್ಬೇಕಾದ್ರೆ ತಣ್ಣನೊತ್ತಲ್ಲಿ ಅವ್ರು ನೆನೆಸ್ಕೊತಿರ್ತೀವಿ, ಬಟ್ ಮನಸ್ಸಲ್ಲೇ ನೆನೆಸ್ಕೊತಿರ್ತೀವಿ ಅಷ್ಟೇ, ಹೊರಗಡೆ ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಇವಾಗ ನಮ್ಮ ನನ್ನ ವ್ಲಾಗ್ಸು, ನನ್ನ ವ್ಯೂವರ್ಸು, ನಮ್ಮ ಸಬ್ಸ್ಕ್ರೈಬರ್ಸು ನೋಡ್ತಾ ಇದ್ದೀರಲ್ವಾ, ನಿಮ್ಗೆ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅವ್ರ ಬಗ್ಗೆ. ತುಂಬ ಖುಷಿ ಆಗ್ತಾ ಇದೆ. ಇನ್ನೊಂದು ಎರಡು ದಿನದಲ್ಲಿ ಇನ್ನೂ ಒಂದು ಖುಷಿ ವಿಚಾರ, ಅದಂತೂ ಯೂಟ್ಯೂಬ್ ಮೇನು ಬೇಕೇ ಬೇಕು. ಅದಿಲ್ಲ ಅಂತಂದರೆ ಯೂಟ್ಯೂಬ್ ಎಷ್ಟು ವರ್ಷ ಎಷ್ಟು ತಿಂಗಳು ಮಾಡಿದ್ರು ಕೂಡ ವೇಸ್ಟೇ. ಅದು ಕೂಡ ಬಂದಿದೆ, ಆದಷ್ಟು ಬೇಗ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಫ್ರೆಂಡ್ಸ್, ನನಗಂತೂ ಸಾವಿತ್ರಿ ಲೈಫ್ ಸ್ಟೈಲ್ ಸಿಸ್ಟರ್ ಇದ್ದಾರಲ್ವ, ಅವರಂತೂ ತುಂಬ ಹೆಲ್ಪ್ ಮಾಡಿದ್ರು. ಇವಾಗಲೂ ಕೂಡ ಅಷ್ಟೇ ತುಂಬ ಧೈರ್ಯವಾದ ಮಾತುಗಳು ಹೇಳ್ತಾರೆ ಅವರು. ಕೊಡಲಿ ಬಿಡಲಿ, ಆ ಮಾತಿರುತ್ತಲ್ಲ, ಆ ಮಾತಿಂದನೇ ನನಗೆ ಮನ್ಸಿಗೆ ತುಂಬ ಇದಾಗುತ್ತೆ. ಆದರೂ ಕೂಡ ಕೆಲವರು ಕಮೆಂಟ್ಸ್ ಕೂಡ ಮಾಡ್ತೀರಾ, ಡೈಲಿ ವ್ಲಾಗ್ಸ್ ಮಾಡೋರು ಕೂಡ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ. ಏನೋ ಒಂಥರ ನನಗೆ ಎನರ್ಜಿ ಬೂಸ್ಟ್ ಇದ್ದಂಗೆ ನೀವೆಲ್ಲ ಕೂಡ. ಇದು ಇವತ್ತಿನವರೆಗೂ ಆಗಲಿ ಒಂದು ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ, ಆ ಥರ ಮಾಡ್ತೀರಾ ಈ ಥರ ಮಾಡ್ತೀರಾ ಅಂತ ಒಂದು ಏನೂ ಇಲ್ಲ. ಅದೇ ತುಂಬ ಖುಷಿ ವಿಚಾರ ನನಗೆ. ಅದೇ ಬಿಟ್ಟರೆ ಇನ್ನೇನು ನನಗೆ ಬೇಡ, ಇಷ್ಟಿದ್ರೆ ಸಾಕು, ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಇಟ್ಟರೆ ಸಾಕು ನನಗೆ.
ಇನ್ನೊಂದು ವಿಚಾರ ಹೇಳಬೇಕಂದ್ರೆ ನನಗೆ ಎನ್ಕರೇಜ್ ಮಾಡೋರು ಜಾಸ್ತಿ ಫ್ರೆಂಡ್ಸಲ್ಲಾಗಲಿ ಫ್ಯಾಮಿಲಿಯಲ್ಲಾಗಲಿ ಯಾರೂ ಇಲ್ಲ. ಈ ಥರ ವ್ಲಾಗ್ಸ್ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತಂದರೂ ಕೂಡ ಏನೋ ಮಾಡ್ಕೊಂಡು ಹೋಗ್ತಾಳೆ ಬಿಡು ಏನೋ ಅಂತ ಅಂದ್ಕೊಂಡಿರ್ತಾರೆ ಅಷ್ಟೇ. ಅದು ಬಿಟ್ಟರಂತೂ ಯಾರು ಕೂಡ ಅಷ್ಟೊಂದು ಪ್ರೋತ್ಸಾಹ ಮಾಡಲ್ಲ. ಬಟ್ ನೀವು ಮಾಡ್ತಾಯಿದ್ದೀರಲ್ಲ, ನನಗೆ ಅಷ್ಟೇ ಸಾಕು. ಇನ್ನು ನನಗೆ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ, ಸ್ಟಾರ್ಟಿಂಗ್ ಅಂತೇನಿಲ್ಲ, ಸುಮಾರು ವರ್ಷ ಆಗಲೇ ವರ್ಷಗಳೇ ಆಗೋಯ್ತು ಯೂಟ್ಯೂಬು ಇದು ಮಾಡಿಬಿಟ್ಟು. ಬಟ್ ನನಗೆ ಅನಿಸುತ್ತೆ, ನಾನು ಇವಾಗ ನನಗೆ ಮುಂಚೆಯಿಂದನೂ ಇಷ್ಟೊಂದು ಇದ್ದಿದ್ರೆ ನನಗೆ ಇನ್ನೂ ಚೆನ್ನಾಗೆ ಇವು ಚಾನಲ್ ನಡ್ಸ್ಕೊಂಡು ಹೋಗ್ಬೋದಾಗಿತ್ತು, ಸ್ವಲ್ಪ ಗ್ರೋತ್ ಮಾಡ್ಕೋಬೋದಾಗಿತ್ತು ಅನಿಸುತ್ತೆ. ಬಟ್ ಪರವಾಗಿಲ್ಲ, ಲೇಟ್ ಆದಷ್ಟು ಕೂಡ ನಮಗೆ ಒಳ್ಳೇದಲ್ವಾ. ಸಾಕು ಇಷ್ಟಾದರೂ. ಸಾರಿ ಪಾಪ, ಸಂಜೆ ಆಗಿದೆ, ಕರು ಅರಚ್ತಾ ಇದೆ ಅವ್ರ ಅಮ್ಮನಿಗೋಸ್ಕರ. ಅವರಮ್ಮ ಇನ್ನು ಅಲ್ಲಿ ಮೇಯ್ತಾ ಇದೆ. ಇನ್ನು ನಮ್ಮ ಮನೆಯವ್ರಿಗೆ ಬಂದುಬಿಟ್ಟು ಕಟ್ಟಾಕಿ ಅದಕ್ಕೆ ಹಾಲು ಕುಡಿಸಿ ಆದಮೇಲೆ ಸಮಾಧಾನ ಆಗುತ್ತೆ. ಪಾಪ ಅವ್ರ ಅಮ್ಮಗೋಸ್ಕರ ವೇಟ್ ಮಾಡ್ತಾ ಇದೆ, ಅದಕ್ಕೆ ಸೌಂಡ್ ಬರ್ತಾ ಇದೆ ಪಾಪ ಕರುದು. ಇಷ್ಟೇ ಫ್ರೆಂಡ್ಸ್, ಅವ್ರ ಬಗ್ಗೆ ಹೇಳಬೇಕು, ನಿಮ್ಮ ಬಗ್ಗೆ ಹೇಳಬೇಕು ಅಂದರೆ ಇಷ್ಟೇ. ನೆಕ್ಸ್ಟ್ ಇನ್ನೊಂದು ಎರಡು ಮೂರು ದಿನ ಬಿಟ್ಕೊಂಡು ಮತ್ತೆ ಒಂದು ಗುಡ್ ನ್ಯೂಸು ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ಎಲ್ಲ ಕೂಡ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಬಟ್ಟೆ ಜೋಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಏಳು ಗಂಟೆಯಿಂದ ಸಖತ್ತು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇನ್ನು ಇದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಚ ಇದಾಯಿತು, ಯಾಕೆಂದರೆ ಸ್ವಲ್ಪ ಜಾಗ ದೊಡ್ಡದಾಗಿದೆ ಇದು. ಎರಡೆರಡು ಭಾಗ ಮಾಡಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಅಲ್ಲಿ ಒಳಗಡೆ ನೆಲ ಒರೆಸಿದ್ರಷ್ಟೇ, ಈ ಕಡೆ ಹೊರಗಡೆ ಕಸ ಗುಡಿಸಿದ್ರು ಅಷ್ಟೇ, ಜಾಸ್ತಿನೇ ಇದಲ್ವಾ. ಒಂದು ಸ್ವಲ್ಪ ಟೈಮ್ ತೊಗೊಂಡು ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಒಗ್ದಿದ್ವೆಲ್ಲ ಸ್ವಲ್ಪ ಹಂಗೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಹಂಗೆ ಎತ್ತಿಟ್ಬಿಟ್ಟಿದ್ದೆ. ಅವನ್ನ ಬ್ಯಾಗಲ್ಲಾಗಲಿ ಕವರಲ್ಲಾಗಲಿ ನೀಟಾಗಿ ಜೋಡಿಸಿರ್ಲಿಲ್ಲ. ಇವಾಗ ಮನೆಗೆ ಹೋಗೋಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಇನ್ನು ಇದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಮನೆಗೆ ಹೋಗೋಷ್ಟೊತ್ತಿಗೆ, ಒಂಬತ್ತು ಕಾಲು ಏನೋ ಆಯಿತು ಟೈಮ್ ಬಂದು. ಇನ್ನು ಅಷ್ಟರಲ್ಲಿ ನಮ್ಮ ಕಲ್ಯಾಣ ಹೊಟ್ಟೆ ಹಸು ತಡ್ಕೊಳ್ಳೋದಿಲ್ಲ. ಇನ್ನು ಅವ್ರ ಪಪ್ಪ ಕರ್ಕೊಂಡು ಹೋಗ್ಬಿಟ್ಟು ಇಡ್ಲಿ ತರೋಣ ಬಾ ಅಂತ ಕೂಡ ಹೋಗಿದ್ರು. ಇನ್ನು ಅವರೆಲ್ಲ ಅಲ್ಲಿ ಹಸು ಹತ್ರ ಮತ್ತು ಓ ಎರಡು ಪಟ್ಲಿ ಮರಿ ಇದೆ ಅನಿಸುತ್ತೆ ಶೆಡ್ಡಲ್ಲಿ, ನಾನು ಸರಿಯಾಗಿ ನೋ ಗಮನಿಸಲಿಲ್ಲ. ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅವಕ್ಕೆಲ್ಲ ನೋಡಿಕೊಂಡು ಇನ್ನು ಕಲ್ಯಾಣ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ಎಲ್ಲ ಬಟ್ಟೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಬಟ್ಟೆ ಎಲ್ಲೆಲ್ಲ ಇಟ್ಟು ಇಲ್ಲೇ ಇಟ್ಟು ಹೋಗ್ತೀನಿ, ಮತ್ತೊಂದು ಸ್ವಲ್ಪ ಬೇಕಿದ್ರೆ ತೊಗೊಂಡು ಹೋಗ್ತೀನಿ. ಅಲ್ಲಿ ಊರಿಗೆ ಹೋದಲ್ಲಿ ಹೋಗ್ತೀನಲ್ವ, ಅಲ್ಲಿಗೆ ಅಲ್ಲೂ ಇದ್ದಾವೆ, ಮತ್ತು ಇಲ್ಲಿಗೆ ಬಂದರೆ ಇಲ್ಲೂ ಇದ್ದಾವೆ. ಜಾಸ್ತಿ ಲಗೇಜ್ ತೊಗೊಂಡು ಓಡಾಡೋದಕ್ಕಂತೂ ಆಗೋಲ್ಲ ಬಸ್ಸಲ್ಲಿ, ಮಕ್ಳು ಕಟ್ಕೊಂಡಂತೂ ಸ್ವಲ್ಪ ಕಷ್ಟ ಆಗುತ್ತೆ, ನನಗೆ ರಿಸ್ಕ್ ಆಗುತ್ತೆ. ಮತ್ತು ಬ್ಯಾಗ್ ಇಟ್ಕೊಂಡು ಅವನ್ನ ಎತ್ಕೊಂಡು ಬಸ್ ಹತ್ತಿ ಬಸ್ ಇಳಿಯೋಷ್ಟೊತ್ತಿಗೆ ಸ್ವಲ್ಪ ಇದಾಗುತ್ತೆ. ಮತ್ತು ಬಸ್ಸಲ್ಲಿ ಸೀಟ್ ಸಿಕ್ಕರಂತೂ ಪರವಾಗಿಲ್ಲ, ಸೀಟ್ ಸಿಗಲಿಲ್ಲ ಅಂದರೆ ಕಷ್ಟ. ಅವ್ನು ಎತ್ಕೊಂಡು ನಿಂತ್ಕೊಂಡು ಎಲ್ಲಾದರೂ ಹಿಂಗೆ ಸ್ವಲ್ಪ ಮಿಸ್ಸಾಗಿ ಬ್ರೇಕ್ ಹಾಕಬೇಕಾದ್ರೆ ಒಂದು ಸ್ವಲ್ಪ ಗ್ರಿಪ್ ಸಿಗೋದಿಲ್ಲ ಇಟ್ಕೊಳ್ಳೋದಕ್ಕೆ, ಆವಾಗ ಬೈ ಮಿಸ್ಸಾಗಿ ಕೆಳಗಿನ ಬಿದ್ದುಬಿಡ್ತೀನೇನೋ ಅಂತ ಭಯ. ಅದಕ್ಕೋಸ್ಕರ ಎಷ್ಟು ಬೇಕಷ್ಟು ತೊಗೊಂಡು ಹೋಗ್ತೀನಿ, ಇನ್ನು ಮಿಕ್ಕಿರೋದೆಲ್ಲ ಕೂಡ ಇಲ್ಲೇ ಬಿಟ್ಟೋಗ್ತೀನಿ. ಇನ್ನು ಫೈನಲಿ ಎಲ್ಲ ಬಟ್ಟೆನೂ ಮಡ್ಚಿಟ್ಟೆ. ಮಡ್ಚಿಟ್ಬಿಟ್ಟು ಇನ್ನು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ನೀಟಾಗೆಲ್ಲ ಇದು ಮಾಡಿಬಿಟ್ಟು ಇನ್ನು ಬೆಡ್ಶೀಟ್ ಅವೆಲ್ಲ ಕೂಡ ಬಿಸಿಲಿಗೆ ಹಾಕಿದ್ದೆ, ಚೆನ್ನಾಗಿ ಒಣಕೊಳ್ಳಿ ಅಂತ ಹೇಳಿ. ಇನ್ನು ಚಿಕ್ಕ ಮಕ್ಳು ಇರ್ತಾರಲ್ವ, ಸ್ವಲ್ಪ ನೀಟಾಗಿ ನೋಡ್ಕೋಬೇಕು. ಬೆಡ್ಶೀಟು ಚಾಪೆ ಆಗಲಿ ಎಲ್ಲ ಆಗಲಿ ಅವಾಗವಾಗ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಣಗಾಕಿದ್ರೆ ಚೆನ್ನಾಗಿ, ಅಂದರೆ ಬಿಸಿಲು ಚೆನ್ನಾಗಿ ಬರ್ತಿತ್ತಲ್ಲ, ಅದಕ್ಕೆ ಅವನು ಕೂಡ ಎಲ್ಲ ಒಣಗಾಕಿದ್ದೀನಿ. ಇನ್ನು ನಮ್ಮ ಮನೆಯವ್ರು ಆಮೇಲೆ ಎತ್ತಿಡ್ತಾರೆ ಅಂತ ಹೇಳಿಬಿಟ್ಟು ಇನ್ನು ಹೋಗೋಣ ಅಂತ ಹೇಳಿ ಇನ್ನು ಬಂದ್ವಿ. ಇನ್ನು ಮನೆ ಹತ್ರ ಬಂದ ತಕ್ಷಣವೇ ಒಂದು ಸ್ವಲ್ಪ ಲೈಟಾಗಿ ಕೆಲಸ ಇತ್ತು, ಕೆಲಸ ಏನು ಜಾಸ್ತಿ ಇರಲಿಲ್ಲ, ಹೋಗಿದ್ದೆ ಲೇಟು. ಇನ್ನು ನಮ್ಮ ಅತ್ತೆ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಇನ್ನು ಕೆಲ್ಸಕ್ಕೆ ಹೊರಟಿದ್ರು ಅವರು, ಕೂಲಿ ಹೋಗೋಣ ಅಂತ ಹೇಳಿ. ಇನ್ನು ನಾವಿವತ್ತು ಸ್ವಲ್ಪ ಲೇಟ್ ಆಯ್ತಲ್ಲ ಹೋಗಿದ್ದು, ಸರಿ ಬಿಡು ಅಂತೇಳ್ಬಿಟ್ಟು ಕಲ್ಯಾಣನ ಜೊತೆ ಸ್ವಲ್ಪ ಟೈಮ್ ಜಾಸ್ತಿ ಸ್ಪೆಂಡ್ ಸ್ಪೆಂಡ್ ಮಾಡಿದ್ವಿ ನಾನು ನಮ್ಮ ಮಾವ. ನಮ್ಮ ಮಾವ ಆಟ ಆಡಿಸ್ಕೊಂಡು ಆರಾಮಾಗಿದ್ದರು. ಇನ್ನೊಂದು ವಿಷಯ ಮಾವನ ಬಗ್ಗೆ ಕೇಳಿದ್ರೆ ನಿನ್ನೆ ಒಂದು ಕಮೆಂಟ್ ಬಂದಿತ್ತು, ಹೇಗಿದ್ದಾರೆ ಆಪ್ರೇಷನ್ ಆದಮೇಲೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದ್ದಾರೆ ಇವಾಗ, ಪರವಾಗಿಲ್ಲ, ಆರಾಮಾಗಿ ರೆಸ್ಟ್ ಮಾಡ್ಕೊಂಡಿದ್ದಾರೆ. ಅವ್ರು ಇನ್ನೇನು ಬೇರೆ ಕೆಲಸಕ್ಕೆ ಏನೂ ಹೋಗೋದಿಲ್ಲ, ಇನ್ನು ಮನೆ ಹತ್ರನೇ ಇರ್ತಾರೆ. ಅವ್ರು ಮುಂಚೆಯಿಂದನೂ ಅಷ್ಟೇ, ಎಲ್ಲೂ ಕೂಡ ಕೆಲ್ಸಕ್ಕೆ ಹೋಗೋದಿಲ್ಲ. ಅವ್ರಿಗೂ ಒಂದು ದೊಡ್ಡ ಆ್ಯಕ್ಸಿಡೆಂಟೇ ಆಗಿತ್ತು ಪಾಪ. ಆ್ಯಕ್ಸಿಡೆಂಟ್ ಆದಾಗಿಂದ ಕೂಡ ಅವ್ರು ಏನು ಕೆಲ್ಸಕ್ಕೆ ಹೋಗೋದಿಲ್ಲ, ಇನ್ನು ಮನೇಲೇ ಇರ್ತಾರೆ. ಬಟ್ ಇವಾಗ ಆಪ್ರೇಷನ್ ಆಯ್ತಲ್ಲ, ಇವಾಗ ಕೂಡ ರೆಸ್ಟಲ್ಲಿದ್ದಾರೆ. ಅವ್ರೇನು ಜಾಸ್ತಿ ಏನು ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ಚೆನ್ನಾಗಿದ್ದಾರೆ ಸಿಸ್ಟರ್, ಮಾವ ಪರವಾಗಿಲ್ಲ, ಇವಾಗ ಆರಾಮ್ಸೆ ಇದ್ದಾರೆ. ಇನ್ನು ಸಾಯಂಕಾಲಕ್ಕೆ ಒಂದು ಸತಿ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಅಡುಗೆ ಬಂದು ಬಜ್ಜಿ ಮುದ್ದೆ ಅನ್ನ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮಾವ ಬಂದುಬಿಟ್ಟು ಬೆಳಗ್ಗೆದೇ ಒಂದು ಮುದ್ದೆ ಇದೆ ಅಮ್ಮ, ಮುದ್ದೆ ಬೇಡ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ರಿ ಅಂತ ಹೇಳಿದರು. ಇನ್ನು ಅನ್ನ ಕೂಡ ಜಾಸ್ತಿ ಇತ್ತು, ಬಿಡು ಮತ್ತೆ ಮುದ್ದೆ ಅನ್ನ ಮಾಡಿದ್ರೆ ಜಾಸ್ತಿ ಹೆಚ್ಚಾಗುತ್ತೆ ಅಂತ ಹೇಳಿಬಿಟ್ಟು ಬಿಡಿ ಮಾವ ನಾವು ಕೂಡ ಸ್ವಲ್ಪ ಅನ್ನ ಮಾಡ್ಕೊತೀವಿ ಬಿಸಿದಂತ ಹೇಳಿ ಇನ್ನು ಬಜ್ಜಿ ಮಾಡಿದ್ನ. ಬಜ್ಜಿ ಮಾಡಿಬಿಟ್ಟು ಅನ್ನಕ್ಕೆ ಅನ್ನ ಮಾಡೋಣ ಅಂತ ಹೇಳಿ ಇನ್ನು ಬಜ್ಜಿಗೆಲ್ಲ ರುಬ್ ಅಂದರೆ ಸ್ವಲ್ಪ ರುಬ್ಬೋದಿಲ್ಲ, ಗುಂಡಿಗೆಲ್ಲ ಹಾಕ್ಬಿಟ್ಟು ಇನ್ನು ಲೋಟದಲ್ಲೇ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಇನ್ನು ಒಗ್ಗರಣೆ ಕೊಟ್ಟೆ. ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ಹಸಿ ಬಜ್ಜಿ ಕೂಡ ಚೆನ್ನಾಗಿರುತ್ತೆ, ಹಸಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಗೆ ಬಂದಾಗಿಂದ ಕೊತ್ತಂಬರಿ ಸೊಪ್ಪೇ ಇಲ್ಲ, ಇನ್ನು ಬರ್ತಾನೋ ಇಲ್ಲ ಮಾರ್ಕೊಂಡು ಈ ಕಡೆ ಜಾಸ್ತಿ ಯಾರು ಕೂಡ. ಚಿಕ್ಕ ಹಳ್ಳಿ ಫ್ರೆಂಡ್ಸ್ ನಮ್ಮದು, ಬರ್ತಾ ಇರ್ತಾರೆ, ಯಾವಾಗಾದ್ರೂ ಒಂದು ಟೈಮ್ ಬರ್ತಿರ್ತಾರೆ. ಇನ್ನು ಅವ್ರು ಬರೋಷ್ಟೊತ್ತಿಗೆ ನಾನು ಇಲ್ಲಿ ಇರ್ತೀನಿ ತೋಟದಲ್ಲಿ. ಇನ್ನು ಬೆಳಗ್ಗೆ ಹೋಗೋಷ್ಟೊತ್ತಿಗೆ ಆಗಲೇ ಟೈಮ್ ಆಗಿರುತ್ತೆ, ಯಾವ ಗ್ಯಾಪಲ್ಲಿ ಬಂದು ಹೋಗ್ತಾರಂತ ಗೊತ್ತಿಲ್ಲ. ಇನ್ನು ಮಧ್ಯಾಹ್ನ ಟೈಮಲ್ಲಿ ನೋಡ್ತಾ ಇರ್ತೀನಿ, ಮಧ್ಯಾಹ್ನ ಟೈಮಲ್ಲಿ ಕೂಡ ಯಾರು ಬರೋದೇ ಇಲ್ಲ. ಇನ್ನು ಅಡುಗೆ ಎಲ್ಲ ಮುಗಿಸ್ಕೊಂಡು ಇನ್ನು ಬಾಕ್ಸ್ಗೆ ಹಾಕ್ಕೊಂಡು ಇನ್ನು ಬೇಗನೆ ಹೊರಟ್ವಿ ಇವತ್ತು ಹೋಗೋಣ ಅಂತ ಹೇಳಿ. ಇನ್ನು ಕಲ್ಯಾಣ ಕೂಡ ಇವತ್ತು ಮಲಗೇ ಇಲ್ಲ, ಫುಲ್ಲು ಡೇ ನಮ್ಮ ಹತ್ರ ಆಟ ಆಡ್ಕೊಂಡೇ ಇದ್ದ. ಯಾಕೋ ಆಗಲೇ ಕಿತ್ತು ಕಿತ್ತು ಅಂತ ಇದ್ದ, ಆಗಲೇ ಸ್ವಲ್ಪ ನಿದ್ದೆ ಮಂಪ್ರು ಬಂದುಬಿಟ್ಟಿತ್ತು. ಮಧ್ಯಾಹ್ನ ಟೈಮ್ ಚೆನ್ನಾಗಿ ಮಲ್ಕೊಂಡ್ರೆ ಸಾಯಂಕಾಲ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಗಂಟೆವರೆಗೂ ಆ್ಯಕ್ಟಿವ್ ಆಗಿರ್ತಾನೆ. ಇಲ್ಲಾಂದರೆ ಅಳೋದು, ಆಟ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಅದಕ್ಕೆ ಬೇಗ ಹೋಗ್ಬಿಟ್ಟು ಇನ್ನು ಮಲಗಿಸೋಣ ಅಂತ ಹೇಳಿ ಹೊರಟ್ವಿ. ಇವಾಗ ಇಲ್ಲಿ ಬಂದಿದ್ದೀನಿ, ಪಾಪ ಅವರಮ್ಮ ಇಲ್ಲ, ಅವರಮ್ಮ ಮೇಯಕ್ಕೆ ಹೋಗಿತ್ತು. ಇನ್ನು ಒಂದೇ ಒಂದು ಸುಮ್ಮನೆ ನಿಂತ್ಕೊಂಡಿತ್ತು. ಇನ್ನು ಹೋದರೆ ಸಾಕು ಆರಾಮಾಗೆ ಬಂದುಬಿಡುತ್ತೆ ಇದು.
ಹತ್ರಕ್ಕೆ ಬರುತ್ತೆ, ಏನಾದರೂ ಕೊಡ್ತಾರೆ ಏನೋ ಏನಾದರೂ ಇದಂತೆ. ಮುಟ್ಟಿದ್ರು ಕೂಡ ಸುಮ್ಮನೆ ಇರುತ್ತೆ. ಎಷ್ಟು ಕ್ಯೂಟಾಗಿದೆ ಅಲ್ವಾ ಇದು. ಇದೊಂದೇ. ಇನ್ನು ಟೈಮ್ ಕೂಡ ಆಯಿತು, ಇನ್ನು ಸೂರ್ಯ ಕೂಡ ಮುಳುಗ್ತು. ಇನ್ನು ಆಟ ಆಡ್ತಾ ಇರ್ತಾನೆ ಬಂದ ತಕ್ಷಣವೇ, ಇನ್ನೇನು ಕೆಲಸ ಇಲ್ಲ, ಆಟ ಆಡೋದೇ ಕೆಲಸ ಅವನಿಗೆ. ಈ ಥರ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿರ್ತಾನೆ. ಮತ್ತೆ ಇವೆಲ್ಲ ತೆಗ್ದಿಡಬೇಕು, ಮತ್ತೆ ಕ್ಲೀನ್ ಮಾಡ್ಕೋಬೇಕು, ಬರೇ ಇದೇ ಕೆಲಸ ಆಗುತ್ತೆ ನಮ್ಮದು. ಇಷ್ಟೊಂದು ಆಟ ಸಾಮಾನೆಲ್ಲ ತೊಗೊಂಬಿಟ್ಟು ಅವ್ನಿಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಆಟ ಆಡ್ಕೊಂಡಿರ್ತಾನೆ. ಇಲ್ಲಿ ನೋಡ್ತಾ ಇರ್ಬೋದು, ಸೂರ್ಯ ಅವಾಗ ತಾನೇ ಮುಣುಗ್ತು. ವೆದರ್ ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ, ತುಂಬ ಚೆನ್ನಾಗಿದೆ. ಈ ನನಗಂತೂ ಇಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ಈ ತೋಟ ನೋಡಿದ್ರೆ ಸೇಲಲ್ಲಿದೆ, ಅದೇ ಒಂಥರ ಬೇಜಾರಾಗ್ತಾ ಇದೆ ನಮಗೆ. ಈ ಕಡೆ ಸೇಲು ಆಗ್ತಾಯಿಲ್ಲ, ಈ ಕಡೆ ಇವರು ತೊ ಇಟ್ಕೊತಾ ಇಲ್ಲ, ಆ ಥರ ಸೆಂಟ್ರಲ್ಲಿದೆ. ಅದಕ್ಕೆ ನಮಗೆ ಆ ಕಡೆನ ಈ ಕಡೆನ, ಈ ಕಡೆ ದಡೆಗೂ ಸೇರ್ತಾ ಇಲ್ಲ, ಈ ಕಡೆ ಕೆರೆಗೂ ಬೀಳ್ತಾ ಇಲ್ಲ ಅನ್ನೋಷ್ಟು ಸೆಂಟ್ರಲ್ಲಿ ಇದ್ದೀವಿ. ಏನು ಮಾಡಬೇಕು ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ಇದೇ ಥರನೇ ಇದ್ದರೆ ನಾನು ಇನ್ನೂ ಮುಂದೆ ಚೆನ್ನಾಗಿ ಬೆಳಿಬೇಕು ಅಂತ ನನಗೆ ಇದು. ನಿಮ್ಮ ಸಹಾಯನ ನಾನು ಯಾವತ್ತೂ ಮರೆಯಲ್ಲ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.